ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.
ಮಲ್ಲಿಗೆ ಎಂದಾಕ್ಷಣ ಎಂಥವರ ಮನಸ್ಸು ಕೂಡ ಅರಳಿ ನಗುತ್ತದೆ, ಹೊಸ ಉಲ್ಲಾಸ ಹೊಸ ಉತ್ಸಾಹ ತರುತ್ತದೆ. ಅಂತಹ ಒಂದು ಹರಿದಾಸ ಮಲ್ಲಿಗೆ ದೊಡ್ಡಬಳ್ಳಾಪುರದ ಅರಳುಮಲ್ಲಿಗೆ ಗ್ರಾಮದಲ್ಲಿ ದೇಶಪಾಂಡೆ ಕೃಷ್ಣರಾಯರು ರಂಗಮ್ಮ ಎನ್ನುವ ಸಾತ್ವಿಕ ದಂಪತಿಗಳ ಮಡಿಲಿನಲ್ಲಿ ಮಲ್ಲಿಗೆಯೊಂದು ಮೆಲ್ಲಗೆ ಅರಳಿ ನಕ್ಕಿತು. ಕುಗ್ರಾಮದಲ್ಲಿ ಅರಳಿದ ಈ ಮಲ್ಲಿಗೆ ಸಪ್ತ ಸಮುದ್ರದಾಚೆಗೂ ತನ್ನ ಜ್ಞಾನದ ಕಂಪನ್ನ ಪ್ರಸರಿಸಿತು. ವಿಷ್ಣು ಸಹಸ್ರನಾಮದ ತರಂಗಗಳನ್ನು ಕೋಟಿ ಕೋಟಿ ಕಂಠಗಳಲ್ಲಿ ಹೊರಡಿಸಿತು. ಭಾಗವತದ ಕೃಷ್ಣನ ಲೀಲೆಗಳನ್ನು ವಿಶ್ವವ್ಯಾಪಿಯಾಗಿ ಪ್ರಸರಿಸಿತು. ಹರಿದಾಸರ ಹೆಜ್ಜೆಯ ಗೆಜ್ಜೆಯ ನಾದವನ್ನ ದೇಶದೆಲ್ಲೆಡೆ ಮೊಳಗಿಸಿತು. ಈ ಹರಿದಾಸ ಮಲ್ಲಿಗೆಯ ಹೆಸರೇ ವಿದ್ಯಾವಾಚಸ್ಪತಿ ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿ. ದಾಸ ಸಾಹಿತ್ಯ ಕ್ಷೇತ್ರದಲ್ಲಿ ಈ ಶತಮಾನ ಕಂಡ ವಿಸ್ಮಯ ವಿದ್ಯಾವಾಚಸ್ಪತಿ ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿ. ಇವರ ಒಂದೊಂದು ಗ್ರಂಥಗಳು ವಿದ್ಯೆ, ವಿನಯ, ವಿವೇಕದ ತವನಿಧಿಗಳು. ಅರಳು ಮಲ್ಲಿಗೆಯವರ ಪ್ರವಚನವೆಂದರೆ ಅದೊಂದು ಅಮೃತಧಾರೆ.
ಯೋಂತ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೇ ಪುರುಷಾಯ ತುಭ್ಯಂ.
ಶಕ್ತಿಯಾಗಬಹುದು ಎನ್ನುವುದಕ್ಕೆ ಅರಳು ಮಲ್ಲಿಗೆಯವರೇ ಅದ್ಭುತ ನಿದರ್ಶನ. ಅವರು ಮಾತನಾಡುವ ಒಂದೊಂದು ನುಡಿಯೂ ಅಮೃತ ನುಡಿಗಳು. ವಿಷ್ಣು ಸಹಸ್ರನಾಮದ ತರಂಗಗಳನ್ನು ದೇಶಾದ್ಯಂತ ಹಾಗೂ ಜಗತ್ತಿನ ನಾನಾ ರಾಷ್ಟ್ರಗಳಲ್ಲಿ ವ್ಯಾಪಕವಾಗಿ ಗ್ಲೋಬಲ್ ವಿಷ್ಣು ಸಹಸ್ರನಾಮ ಸತ್ಸಂಗ್ ಫೆಡರೇಷನ್ ಎನ್ನುವ ಅಂತಾರಾಷ್ಟ್ರೀಯ ಮಹತ್ವದ ಸಂಸ್ಥೆಯ ಸಂಸ್ಥಾಪಕರಾಗಿರುವ ಇವರು ವಿಷ್ಣು ಸಹಸ್ರನಾಮದಲ್ಲಿ ವಿಶೇಷ ಸಿದ್ಧಿ ಪಡೆದಿರುವ ಅರಳು ಮಲ್ಲಿಗೆಯವರು ವಿಷ್ಣು ಸಹಸ್ರನಾಮದ ವಿಚಕ್ಷಣ ಎಂದೇ ವಿಶ್ವವಿಖ್ಯಾತರಾಗಿದ್ದಾರೆ.
ದಾಸ ಸಂಸ್ಕೃತಿ, ದಾಸ ತತ್ವಗಳನ್ನು ವಿಶ್ವ ಮಾನವತೆಗೆ ಅನ್ವಯಿಸಿ ಅದಕ್ಕಾಗಿ ತಮ್ಮ ಬದುಕಿನ ಸಮಸ್ತ ಚೈತನ್ಯವನ್ನು ನೀಡಿದವರು ಅರಳುಮಲ್ಲಿಗೆ. ಅನೇಕ ವಿಶ್ವವಿದ್ಯಾನಿಲಯಗಳಲ್ಲಿ ದಾಸ ಸಾಹಿತ್ಯದ ಬಗ್ಗೆ ವಿದ್ವತ್ಪೂರ್ಣ ಪ್ರವಚನ ನೀಡಿ ಅನೇಕ ಸಂಶೋಧಕರಿಗೆ ಪ್ರೌಢ ಪ್ರಬಂಧ ರಚನೆಗೆ ಮಾರ್ಗದರ್ಶಕರಾಗಿ ಭಕ್ತಿ ಸಾಹಿತ್ಯದ ಉತ್ಕೃಷ್ಟ ಪ್ರಸರಣ ದೀಕ್ಷಾದಕ್ಷರೆಂದೇ ಅರಳುಮಲ್ಲಿಗೆ ವಿಶ್ವಖ್ಯಾತಿಯಾಗಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಶ್ರೀಲಂಕಾ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾನಿಲಯವು ಅರಳುಮಲ್ಲಿಗೆ ಪಾರ್ಥಸಾರಥಿ ದಂಪತಿಗಳಿಗೆ ದಾಸ ಸಾಹಿತ್ಯ ಜಾಗತೀಕರಣದ ಸಾಧನೆಗೆಂದೇ ಗೌರವ ಡಾಕ್ಟರೇಟ್ ನೀಡಿ ಸನ್ಮಾನಿಸಿದೆ. ದಾಸ ಸಾಹಿತ್ಯ ಕ್ಷೇತ್ರದಲ್ಲಿ ಈ ಶತಮಾನ ಕಂಡ ವಿಸ್ಮಯ ವಿದ್ಯಾವಾಚಸ್ಪತಿ ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿ. ಇವರ ಒಂದೊಂದು ಗ್ರಂಥಗಳು ವಿದ್ಯೆ, ವಿನಯ, ವಿವೇಕದ ತವನಿಧಿಗಳು. ಅರಳುಮಲ್ಲಿಗೆಯವರ ಪ್ರವಚನವೆಂದರೆ ಅದೊಂದು ಅಮೃತಧಾರೆ. ಅರವತ್ತೈದಕ್ಕೂ ಹೆಚ್ಚು ಗ್ರಂಥಗಳು, ನಲವತ್ತಕ್ಕೂ ಹೆಚ್ಚು ಧ್ವನಿಮುದ್ರಿಕೆಗಳು, ಸಹಸ್ರ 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 ಉಪನ್ಯಾಸಗಳು, ಭಾಗವತ ಸಪ್ತಾಹಗಳು, ವಿಷ್ಣು ಸಹಸ್ರನಾಮ ಪಾರಾಯಣದ ಚಕ್ರಗಳು ಯಶಸ್ವಿಯಾಗಿ ನೆರವೇರಿಸುವ ಇವರು ಯುವಜನತೆಯ ಸ್ಫೂರ್ತಿ ಮೂರ್ತಿಯಾಗಿದ್ದಾರೆ. ಬೃಹತ್ ಸಂಸ್ಥೆಯೊಂದು ಅಥವಾ ಒಂದು ವಿಶ್ವವಿದ್ಯಾನಿಲಯ ಮಾಡಬಹುದಾದಷ್ಟು ಕಾರ್ಯವನ್ನು ಏಕಾಂಗಿ ವೀರರಾಗಿ ಮಾಡಿ ಅಂತಾರಾಷ್ಟ್ರೀಯ ಗೌರವವನ್ನು ನಾಡಿಗೆ ತಂದುಕೊಟ್ಟಿರುವ ಕರ್ನಾಟಕದ ಹೆಮ್ಮೆಯ ಸುಪುತ್ರ ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿ. ಅರಳುಮಲ್ಲಿಗೆಯವರ ಹರಿದಾಸರ ಹತ್ತು ಸಾವಿರ ಹಾಡುಗಳು ಎನ್ನುವ ಗ್ರಂಥ ಸಾಹಿತ್ಯ ಹಾಗೂ ಸಂಗೀತ ವಲಯಗಳಲ್ಲಿ ಶತಮಾನ ಗ್ರಂಥವೆಂದೇ ಪರಿಗಣಿತವಾಗಿದೆ. ಹರಿದಾಸ ಸಾಹಿತ್ಯ ಸಾಗರ, ಮಾನವ ಜನ್ಮ ದೊಡ್ಡದು, ಈಸಬೇಕು ಇದ್ದು ಜಯಿಸಬೇಕು, ಇದರ ಜೊತೆಗೆ ಇನ್ನಷ್ಟು ಅಭಿನಂದನಾ ಗ್ರಂಥಗಳನ್ನು ನಾಡಿನ ಜನತೆ ಅರಳುಮಲ್ಲಿಗೆಯವರಿಗೆ ನೀಡಿ ಗೌರವಿಸಿದ್ದಾರೆ. ಅಮೆರಿಕಾದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ನಡೆದ ಮಾರ್ಟಿನ್ ಲೂಥರ್ ಕಿಂಗ್ ಜನ್ಮದಿನೋತ್ಸವ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳನ್ನಾಗಿ ಆಹ್ವಾನಿಸಿ ಗಣ್ಯಾತಿಗಣ್ಯ ಅಮೆರಿಕನ್ನರು ಗೌರವಿಸಿದ್ದಾರೆ. ದಾಸ ಸಾಹಿತ್ಯದಲ್ಲಿ ಅರಳು ಮಲ್ಲಿಗೆಯವರು ಮಾಡಿದ ಸಾಧನೆ ಇಂದಿನ ಹಾಗೂ ಮುಂದಿನ ಪೀಳಿಗೆಗೆ ಆದರ್ಶಮಯವಾದದ್ದು. ಶ್ರವಣ ಮಾಡುವವರ ಮನಸ್ಸಿಗೆ, ಬುದ್ಧಿಗೆ ಚೇತೋಹಾರಿಯಾಗುವಂತೆ ಉಪನ್ಯಾಸಗಳನ್ನು ನೀಡಿ ಯುವಜನಾಂಗವನ್ನು ಭಕ್ತಿ ಸಾಹಿತ್ಯದೆಡೆಗೆ ಆಕರ್ಷಿಸಿದ ಪ್ರಾಚಾರ್ಯರು ಇವರು.
ದೇಶ, ಕಾಲ, ಬದುಕುಗಳ ವ್ಯಾಪ್ತಿಯನ್ನು ಮೀರಿ ಸಾರ್ವಕಾಲಿಕವಾಗಿ, ಸಾರ್ವತ್ರಿಕವಾಗಿ ಎಲ್ಲ ಕಾಲಕ್ಕೂ ಎಲ್ಲೆಡೆಯೂ ಸಲ್ಲಬಲ್ಲ ದಾಸ ಸಾಹಿತ್ಯ ಮಾನವೀಯ ಮೌಲ್ಯಗಳ ಜಾಗತಿಕ ಮಟ್ಟದಲ್ಲಿ ಆಂದೋಲನ ಮಾಡುತ್ತಿರುವ ಇವರು ಸಜ್ಜನ ಭಕ್ತವೃಂದಗಳಲ್ಲಿ ಹೊಸದೊಂದು ಸಂಚಲನ ಮೂಡಿಸಿ ಕೋಟಿ ಕೋಟಿ ಜೀವಗಳಿಗೆ ಸ್ಫೂರ್ತಿ ಮೂರ್ತಿಯಾಗಿರುವ ಶುದ್ಧಾಂತಃಕರಣದ ಜೀವ ಅರಳುಮಲ್ಲಿಗೆ ಪಾರ್ಥಸಾರಥಿ. ಮಾನವ ಜನ್ಮ ದೊಡ್ಡದು, ಅದ ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ ಎಂಬ ಸಾಲನ್ನು ದೃಢವಾಗಿ ಮನಸ್ಸಿಗೆ ತಂದುಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡು ಹರಿದಾಸರು ಹಾಕಿಕೊಟ್ಟ ಹೆಜ್ಜೆಯಲ್ಲೇ ನಡೆದು ಅವಿರತವಾಗಿ ಹಗಲಿರುಳು ಅಧ್ಯಯನ, ಬರವಣಿಗೆ, ಸಂಶೋಧನೆ, ಸಹಸ್ರ ಸಹಸ್ರ ದಾಸ ಸಾಹಿತ್ಯದ ಉಪನ್ಯಾಸಗಳನ್ನು ಮಾಡಿರುವ ಇವರು ಹೊಸ ಬಗೆಯ ವಿಕ್ರಮವನ್ನು ಸಕ್ರಮವಾಗಿ ಮಾಡಿ ತೋರಿಸಿರುವರು. ಜಗತ್ತಿನ ನಾನಾ ರಾಷ್ಟ್ರಗಳಲ್ಲಿ ಮಿಂಚಿನ ಸಂಚಾರ ಮಾಡಿ ನಾಲ್ಕು ಸಹಸ್ರಕ್ಕೂ ಹೆಚ್ಚು ಪ್ರವಚನಗಳನ್ನು ಭಾರತದ ಆಚೆಗಿನ ದೇಶಗಳಲ್ಲಿ ಪರಿಣಾಮಕಾರಿಯಾಗಿ ನೀಡಿ ನಿಜವಾದ ಅರ್ಥದಲ್ಲಿ ದಾಸ ಸಾಹಿತ್ಯವನ್ನು ವಿಶ್ವ ಸಾಹಿತ್ಯ ಮಾಡಿದ ವಿಶಿಷ್ಟ ಸಾಧಕರು ಅರಳುಮಲ್ಲಿಗೆ. ದೇಶ ವಿದೇಶಗಳಲ್ಲಿ ದಾಸ ಸಾಹಿತ್ಯ, ಭಕ್ತಿ ಸಾಹಿತ್ಯದ ದುಂದುಭಿಯನ್ನು ಮೊಳಗಿಸಿದ ಕೀರ್ತಿ ಅರಳುಮಲ್ಲಿಗೆಯವರದು.